Byadgi ಮೆಣಸಿನಕಾಯಿ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್. ಮಾರುಕಟ್ಟೆಯಲ್ಲಿ ಭಾರಿ ಡಿಮ್ಯಾಂಡ್ ಕೂಡ ಇದೆ. ಒಳ್ಳೆ ರೇಟ್ ಇದೆ ಅಂತ ರೈತರು ಕೆಂಪು ಸುಂದರಿ ಹಿಂದೆ ಬಿದ್ದಿದ್ರು. ಏಕಾಏಕಿ ದರ ಕುಸಿತದಿಂದ ಬೆಳೆಗಾರರು ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ.
ಸಾಂಬಾರಿಗೂ ಬೇಕು, ಮಸಾಲೆ ಐಟಮ್ಗೂ ಬೇಕು, ಏನೇ ಅಡುಗೆ ಮಾಡಬೇಕು ಅಂದ್ರೆ ಕೆಂಪು ಸುಂದರಿ ಇರಲೇಬೇಕು. ಇಷ್ಟೊಂದು ಡಿಮ್ಯಾಂಡ್ ಇರೋ ಮೆಣಸಿನಕಾಯಿ Koppala ಜಿಲ್ಲೆ ರೈತರ ಬದುಕಿಗೆ ಖಾರವಾಗಿದೆ. ಬ್ಯಾಡಗಿ ಮೆಣಸಿನಕಾಯಿ ದರ ಕುಸಿತ, ರೈತರಿಗೆ ಸಂಕಷ್ಟ. ಚಿನ್ನದ ಫಸಲು ತೆಗೆಯೋ ಕನಸು ಕಂಡಿದ್ದವರು ಕಂಗಾಲು. ತನ್ನ ಬಣ್ಣ ರುಚಿಯಿಂದಲೇ ಬ್ಯಾಡಗಿ ಮೆಣಸಿನಕಾಯಿ ಫೇಮಸ್. ಆದ್ರೆ ಬ್ಯಾಡಗಿ ಮೆಣಸಿನಕಾಯಿ ಬೆಳೆದ ರೈತರು ನಿರೀಕ್ಷೆಯಷ್ಟು ರೇಟ್ ಸಿಗದೆ ಕಂಗಾಲಾಗಿದ್ದಾರೆ. ಈ ಹಿಂದೆ ಪ್ರತಿ ಕ್ವಿಂಟಾಲ್ಗೆ ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಇತ್ತು. ಆದ್ರೀಗ ಕ್ವಿಂಟಾಲ್ ಬ್ಯಾಡಗಿ ಮೆಣಸಿನಕಾಯಿ ದರ ಹತ್ತರಿಂದ ಹದಿನೈದು ಸಾವಿರಕ್ಕೆ ಕುಸಿದಿದೆ. ಹೀಗಾಗಿ ಖರ್ಚು ಮಾಡಿರೋ ಹಣವೂ ಸಿಗದೆ ಬೆಳೆಗಾರರು ಕಂಗಾಲಾಗಿದ್ದಾರೆ. ಕೂಡಲೇ ಸರ್ಕಾರ ಮೆಣಸಿನಕಾಯಿಗೆ ನಿಗದಿತ ಬೆಂಬಲ ಬೆಲೆಯನ್ನ ಫಿಕ್ಸ್ ಮಾಡಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ.
ಈಗ ಅದು ಎಕ್ರೆಗೆ ಎರಡು ಕ್ವಿಂಟಲ್ ಬರ್ತದೆ ಸರ್ ಒಣಕಾಯಿ. ಎಕ್ರೆಗೆ ಎರಡು ಕ್ವಿಂಟಲ್ ಬಂದ್ರೆ ಎರಡು ಎಕ್ರೆಗೆ ಇಪ್ಪತ್ತು ಸಾವಿರ ಬರುತ್ತೆ. ಇಪ್ಪತ್ತು ಸಾವಿರ ಬಂದ್ರೆ ಒಂದು ಎಕ್ರೆಗೆ ಮೂವತ್ತು ಸಾವಿರ ಖರ್ಚು ಮಾಡ್ತೀವಿ ನಾವು. ಒಂದು ಎಕ್ರೆಗೆ ಮೂವತ್ತು ಸಾವಿರ ಖರ್ಚು ಮಾಡಿದ್ರೆ ನಾವು ಬರೋದು ಹತ್ತು ಸಾವಿರ ಬಂತಂದರೆ ನಾವು ಮಾಡಿದ್ದು ಕೂಲಿ ಆಗಂಗಿಲ್ಲ.
Koppala ಜಿಲ್ಲೆಯಲ್ಲೇ ಈ ಹಿಂದೆ ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮೆಣಸಿನಕಾಯಿ ಬೆಳೆಯುತ್ತಿದ್ರು. ಸೂಕ್ತ ಬೆಲೆ ಸಿಗದ ಈ ವರ್ಷ ಐನೂರು ಹೆಕ್ಟೇರ್ ಪ್ರದೇಶದಲ್ಲಿ ಮಾತ್ರ ಬೆಳೆ ಬೆಳೆದಿದ್ದಾರೆ. ಬ್ಯಾಡಗಿ ಮೆಣಸಿನಕಾಯಿ ಉತ್ಪಾದನೆ ಕಡಿಮೆಯಾಗಿದ್ರು ಉತ್ತಮ ದರ ಸಿಗದೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಬೆಳೆಗಾರರ ಸಂಖ್ಯೆ ಕ್ಷೀಣಿಸ್ತಿದೆ. ಹೀಗಾಗಿ ಪರ್ಯಾಯ ಬೆಳೆ ಬೆಳೆಯಲು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಸಲಹೆ ನೀಡುತ್ತಿದ್ದಾರೆ.
ಈಗ ಪ್ರತಿ ವರ್ಷ ಮೆಣಸಿನ್ಕಾಯಿನ ರೈತರು ಬೆಳಿತಾರೆ, ಬಟ್ ವರ್ಷದಿಂದ ವರ್ಷಕ್ಕೆ ಏರಿಯಾ ಕಡಿಮೆ ಆಗಿದೆ. ಯಾಕಂತ ಹೇಳಿದ್ರೆ ಈಗ ಮೂರು ವರ್ಷದಿಂದ ಒಣ ಮೆಣಸಿನ್ಕಾಯಿಗೆ ಮಾರುಕಟ್ಟೆ ದರ ಕುಸಿತ ಆಗೈತಿ. ಯಾಕಂದ್ರೆ ಮೂರು ವರ್ಷಗಳ ಹಿಂದೆ ಇದ್ದಂಥ ರೇಟ್ ಈಗ ಎರಡು ವರ್ಷದಿಂದ ಕುಸಿತ ಕಂಡೈತಿ. ಹಿಂದೆ ಎಪ್ಪತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಮಾರಿರ್ತಕ್ಕಂಥದ್ದು ಒಂದು ರೆಕಾರ್ಡ್ ಐತಿ ಬ್ಯಾಡಗಿ ಮಾರುಕಟ್ಟೆಯಲ್ಲಿ. ಬಟ್ ಅದೇ ಎರಡನೇ ವರ್ಷ ಎಪ್ಪತ್ತು ಸಾವಿರ ಅಂದಾಗ ಏರಿಯಾ ಹೆಚ್ಚಾಗಿ ಅದು ಮೂವತ್ತು ಸಾವಿರಕ್ಕೆ ಬಂತು. ಈ ವರ್ಷ ಇಪ್ಪತ್ತು ಸಾವಿರಕ್ಕೆ ಬಂದಿದೆ.
ಕೆಂಪು ಸುಂದರಿ ಕೈ ಹಿಡಿತಾಳೆ ಅನ್ನೋ ನಿರೀಕ್ಷೆಯಲ್ಲಿದ್ದ ರೈತರು ಬೆಲೆ ಕುಸಿತದಿಂದ ದಿಕ್ಕೆಟ್ಟು ಕೂತಿದ್ದಾರೆ. ಮಣ್ಣಿನ ಮಕ್ಕಳ ಪಾಲಿಗೆ ಮೆಣಸಿನಕಾಯಿ ಮತ್ತಷ್ಟು ಖಾರವಾಗಿದೆ. ಸಂಕಷ್ಟದಲ್ಲಿರೋ ರೈತರ ನೋವಿಗೆ ಸರ್ಕಾರ ಸ್ಪಂದಿಸಬೇಕಿದೆ. Sanjay, T V nine, Koppal.